ಎಚ್. ಶಿವರಾಮೇಗೌಡರ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯ ಮಡಿಕೇರಿ ತಾಲೂಕು ಅಧ್ಯಕ್ಷ ರವಿಗೌಡ ಅವರನ್ನು ಸ್ಥಾನದಿಂದ ಹಾಗೂ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟಿಸಲಾಗಿದೆ ಎಂದು KARAVE ಜಿಲ್ಲಾಧ್ಯಕ್ಷ ಬಿಎ ದಿನೇಶ್ ಮಾಧ್ಯಮಗೋಷ್ಠಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ನೂತನ ಅಧ್ಯಕ್ಷರಾಗಿ ಸಿ ಅರುಣ್ ಅವರನ್ನು ನೇಮಕ ಮಾಡಲಾಗಿದ್ದು, ಸದ್ಯದಲ್ಲೇ ಹೊಸ ಸಮಿತಿಯನ್ನು ರಚಿಸುವುದಾಗಿ ದಿನೇಶ್ ಮಾಹಿತಿ ನೀಡಿದರು. ಈ ಬಗ್ಗೆ ಮಾತನಾಡಿದ ಜಿಲ್ಲಾ ಸಂಚಾಲಕ ಗೋವಿಂದರಾಜ್ ದಾಸ್, ದುರ್ವರ್ತನೆ, ದಬ್ಬಾಳಿಕೆ, ಅಪಪ್ರಚಾರ, ಅಸಾಕಾರ ಧೋರಣೆಗಳಿಂದಾಗಿ ತಾಲೂಕು ಅಧ್ಯಕ್ಷರನ್ನು ಉಚ್ಚಾಟಿಸಲಾಗಿದೆ ಎಂದರು. ಮಡಿಕೇರಿ ತಾಲೂಕು ನೂತನ ಅಧ್ಯಕ್ಷರಾಗಿ ಅರುಣ್ ಸಿ, ಮಹಿಳಾ ಉಪಾಧ್ಯಕ್ಷೆಯಾಗಿ ಸೌಮ್ಯ, ಗೌರವಾಧ್ಯಕ್ಷರಾಗಿ ನಾಗರಾಜ್ ಅವರನ್ನು ಆಯ್ಕೆ ಮಾಡಿ ನೂತನ ಪದಾಧಿಕಾರಿಗಳ ಆಯ್ಕೆಗೆ ಅಧಿಕಾರ ನೀಡಲಾಗಿದೆ ಎಂದು ಗೋವಿಂದರಾಜ್ ದಾಸ್ ಹೇಳಿದರು. ರವಿಗೌಡ ಅವರಿಗೆ ಸಂಘಟನೆ ಮಾಡುವ ಬಗ್ಗೆ ಅನೇಕ ಬಾರಿ ಸೂಚನೆ ನೀಡಿ ಸಭೆ ಕರೆಯುವಂತೆ ಹೇಳಿದರೂ ಅವರು ಭಂಡತನ ಪ್ರದರ್ಶಿಸಿ ಅನುಚಿತ ಸಂದೇಶವನ್ನು ಕಳಿಸಿದ್ದು, ಈ ಬಗ್ಗೆ ಜಿಲ್ಲಾ ಎಸ್ಪಿ ಅವರಿಗೆ ದೂರು ನೀಡಲಾಗುವುದು ಎಂದು ಗೋವಿಂದರಾಜ್ ದಾಸ್ ಹೇಳಿದರು.
ನಾವು ಬೆಂಗಳೂರಿಗೆ ಕರ್ಕೊಂಡೋಗಿ ಅವರೇ ನಮ್ಮ ಅಧ್ಯಕ್ಷರನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ 3 ತಾಲೂಕು ಅಧ್ಯಕ್ಷರು ಇಲ್ಲೇ ಬಂದು ಸಭೆ ಮಾಡಿ ನಿಮಗೆ ಅಧ್ಯಕ್ಷರಿಗೆ ಸಂಪೂರ್ಣ ಬಹುಮತ ಇದೆ, ನಾವು ಸಹಕಾರ ನೀಡ್ತೀವಿ ಅಂತ ಹೇಳಿ ಇಲ್ಲೇ ಕೂರಿಸಿ ಪ್ರೆಸ್ ಮೀಟ್ ಮಾಡಿ ಅಧಿಕೃತವಾಗಿ ಘೋಷಣೆ ಮಾಡಿ ಅವರೇ ಹೋಗ್ತಾರೆ. ತದನಂತರದ ದಿನಗಳಲ್ಲಿ ಈ ರವಿಗೌಡ ಅಂತಕ್ಕಂಥವರು ಯಾವುದೇ ಕಾರ್ಯಕ್ರಮಗಳಿಗೆ ಬರಲ್ಲ. ಅವರಿಗೆ ನಾವು ಎಲ್ಲರೂ ಅಧ್ಯಕ್ಷರು ಫೋನ್ ಮಾಡ್ತಾರೆ, ಫೋನ್ ಪಿಕ್ ಮಾಡಲ್ಲ. ಆಮೇಲೆ ನಾನು ಸಂಚಾಲಕರಾಗಿ ಕಾಲ್ ಮಾಡ್ತೀನಿ, ಕಾಲ್ ಪಿಕ್ ಮಾಡಲ್ಲ. ಒಂದು 15 ದಿವಸ ಇದೇ ಥರ ಜಟಾಪಟಿ ಆಗುತ್ತೆ. ಲಾಸ್ಟಿಗೆ ನಾವು ಸೂಚನೆಯನ್ನು ಕೊಡ್ತೀವಿ ಸರ್. ಸೂಚನಾ ಪತ್ರವನ್ನು ವಾಟ್ಸಪ್ ಮುಖಾಂತರನ ಕೊಟ್ಟು ಅವ್ರನ್ನ ಕಾನೂನುಬದ್ಧವಾಗಿ ನಾವು ನಡೆಸ್ಕೋಬೇಕು ಅಂತ ನೋಡಿದಾಗ ಅವರು ಸಿಕ್ಕಲ್ಲ. ಅದರ ಬದಲಿಗೆ ನಿಮಗೆ ಎರಡನೇ ಭೇಟಿಯಲ್ಲಿ ಅವರು ಒಂದು ಮೆಸೇಜ್ ಹಾಕಿದ್ದಾರೆ ನೋಡಿ, ವಾಟ್ಸಪ್ ಮೆಸೇಜ್ ಹಾಕಿದ್ದಾರೆ, ಅದನ್ನ ಕೊಟ್ಟಿದ್ವಿ. ವಾಟ್ಸಪ್ಪಿಗೆ ಕೊಟ್ಟಾಗ ಅವರೇ ಇದರಿಂದ ಹೊರಗಡೆ ಹೋಗೋ ರೀತಿಲಿ ನೀವು ಯಾವುದೇ ರೀತಿಯಲ್ಲಿ ನಮ್ಮೊಂದಿಗೆ ಯಾವುದೇ ಸಂದೇಶಗಳನ್ನು ಕಳಿಸ್ಲಿಕ್ಕೆ ಕಳಿಸ್ಬೇಡಿ. ಅದರಲ್ಲಿ ಅವ್ರದ್ದು ಪದ ನಿಮಗೆ ಅಂತ ಹಾಕಿದ್ದಾರೆ ಅವರು, ನಿಮಗೆ ಅಂತ ಹಾಕಿದ್ದಾರೆ. ಇನ್ನೊಂದರಲ್ಲೂ ಕೂಡ ಅವರು ನನಗೆ ಅನ್ನೋದು ನನಗೇನು ಒಂದು ವ್ಯತ್ಯಾಸ ಮಾಡಿದ್ದಾರೆ. ಇಷ್ಟು ವ್ಯತ್ಯಾಸ ಇಟ್ಕೊಂಡು ಮೊನ್ನೆ ಏನೋ KODAGU ಜಿಲ್ಲೆಯಲ್ಲಿ ಅಂತ ಹೇಳ್ತಕ್ಕಂಥದ್ದು ಜಿಲ್ಲೆ ಅನ್ನೋ ಪದದಲ್ಲಿ ಒಂದು ಟ್ರೋಲ್ ಮಾಡಿ ಎಲ್ಲರಿಗೂ ಅವರೇ ವಾಟ್ಸಪ್ಪಲ್ಲಿ ಹಾಕ್ತಾರೆ ಸರ್. ಪೂರ್ತಿ ಒಬ್ಬ ಹಿರಿಯ ತಾಲೂಕು ಅಧ್ಯಕ್ಷ ಆಗಿದ್ಕೊಂಡು, ಒಬ್ಬ ಸೀನಿಯರ್ ಲೀಡರ್ ಆಗಿದ್ಕೊಂಡು ಸಂಘಟನೆ ಶಿಸ್ತುಬದ್ಧ ಇದ್ದಾಗ ಅವ್ರು ಬಂದು ಯಾವುದೇ ನಮ್ಮಲ್ಲಿ ಒಪ್ಕೊಳ್ಳಿಲ್ಲ. ಅವರೇ ನನಗೆ ಮೆಸೇಜ್ ಕಳಿಸ್ಬೇಡಿ ಅಂದರೆ ಆಟೋಮೆಟಿಕ್ ಅವ್ರು ಹೋಗ್ತಾರೆ ಹೊರಗಡೆ. ನಾವೇನು ಮಾಡ್ತೀವಿ, 12ನೇ ತಾರೀಕು ಸಭೆ ಮಾಡ್ತೀವಿ, ಇಡೀ ಜಿಲ್ಲೆ ಮತ್ತು ತಾಲೂಕು ಸಭೆನ ಕರಿತೀವಿ. ಕರೆದ್ಬಿಟ್ಟು ಪೂರ್ಣ ಬಹುಮತ ಇದೆ ನಮಗೆ, ಪೂರ್ಣ 14 ಜನ ಸಹಿ ಹಾಕಿಕೊಟ್ಟಿದ್ದಾರೆ. ಅದರ ರೆಸಲ್ಯೂಷನ್ ಬುಕ್ಕು ಕೂಡ ನನ್ನ ಹತ್ರ ಇದೆ, ಸಹಿ ಮಾಡಿದ್ದು. ಇನ್ನು ಉಳಿದೆಲ್ಲವರು ಕೂಡ ಹೊರಗಡೆನೂ ಕೂಡ ಬಂದಿದ್ದಾರೆ. ಅವ್ರನ್ನ ಅದರಲ್ಲಿ ತೆಗೆದಾಕಬೇಕು, ಅದನ್ನು ಉಚ್ಚಾಟನೆ ಮಾಡಬೇಕು ಅಂತೇಳಿ ಎಲ್ಲ ತೀರ್ಮಾನ ಮಾಡ್ಕೋತೀವಿ. ಆದರೆ ನಾವು ಅಧ್ಯಕ್ಷರು ಹೇಳ್ತಾರೆ, ನೋಡಿ ನಾವು ಸಂಘಟನೆ ಕಟ್ಟಕ್ಕೆ ಬಂದಿರೋದು, ಅವ್ರನ್ನ ಉಚ್ಚಾಟನೆ ಅಂತ ಹೇಳಿ ಪದ ಬಳಸ್ಬಿಟ್ಟು ಅವ್ರಿಗೆ ನೋವು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಿರ್ಣಯ ಮಾಡಿಬಿಟ್ಟು ಹೊರಗಡೆ ಬಿಡ್ತೀವಿ. ಪರ್ಯಾಯವಾಗಿ ನಾವೇನು ಮಾಡ್ತೀವಿ ಅಂದರೆ, ಎರಡು ನಮಗೆ ಕಾನೂನ ದಾರಿ ಇತ್ತು. ಒಂದು, ಹೊಸ ಅಧ್ಯಕ್ಷರಾದಾಗ ಹೊಸ ಸಮಿತಿ ಮಾಡಬೇಕು ಸರ್. ಆದ ನಂತರ ಆ ಅವಧಿ ಮುಗಿದ್ರೆ, ಈಗ ನಮಗೊಂದು ವರ್ಷ ಅವಧಿ ಇದೆ, ಅವಧಿ ಮುಗಿದ ನಂತರ ಹೊಸ ಅಧ್ಯಕ್ಷರು ಮಾಡಬೇಕು. ಹಾಗಾಗಿ ಇವ್ರನ್ನ ಅಧ್ಯಕ್ಷರನ್ನ ಅವರೇ ಮಾಡಿರೋದ್ರಿಂದ ಇವ್ರನ್ನ ಕೋರಂ ಕೇಳಕ್ಕೆ ಬರೋಕ್ಕಾಗಲ್ಲ. ಸೊ ನಾವು ಹೊಸ ಸಮಿತಿಗಳನ್ನ ಮಾಡಿಕೊಂಡು ಅಧ್ಯಕ್ಷರು ಮಾಡಿಕೊಂಡು ಮುಂದುವರಿತಾ ಇರ್ತೀವಿ. ಅದ್ರ ಮಧ್ಯದಲ್ಲಿ ನಾನು ಬರಲ್ಲ ಅಂತ ಹೇಳ್ಕೊಡ್ತಾರೆ. ಮೊನ್ನೆ ನೀವೆಲ್ಲ ನೋಡಿದರೆ ಅದರಲ್ಲಿ ಬಂದಿದೆ, ಕ್ಲಿಪ್ಪಿಂಗ್ಸ್ ಇದೆ ಸರ್. ಮೊನ್ನೆ ನಾನೇ ಅಧಿಕೃತವಾದಂಥ ತಾಲೂಕು ಅಧ್ಯಕ್ಷ ಅಂತ ಹೇಳ್ಬಿಟ್ಟು ವಾಟ್ಸಪ್ ಗ್ರೂಪ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ನನ್ನಲ್ಲಿ ಇಲ್ಲೂ ಇದೆ. ಇದನ್ನ ರಾಜ್ಯಾಧ್ಯಕ್ಷರಿಗೆ ಕೊಟ್ಟು ಸಂಪೂರ್ಣವಾಗಿ ಅವ್ನು ತೆಗೆದುಬಿಡಿ, ಬೇಡ ಇಷ್ಟೆಲ್ಲ ಕಿರಿಕ್ ಮಾಡಿದ್ರೆ ಅಂತ ಹೇಳ್ತಾರೆ. ನಿಮಗೂ ಗೊತ್ತಿದೆ ಸರ್, ನೆನ್ನೆ ಮಾಡಿದ್ದೆ. ನಾವು ಮೈಸೂರಲ್ಲಿ ಇದ್ವಿ, ಆ ವಾಟ್ಸಪ್ಪಲ್ಲಿ ಇಲ್ಲಿ ಗೆಳೆಯರು ಕಳಿಸ್ಕೊಟ್ರು, ನಾನೇ ಅಧಿಕೃತವಾದ ಅಧ್ಯಕ್ಷ ಅಂತಾರೆ. ಅಲ್ಲೇನಾಯಿತು ಅಂದರೆ, ಇವ್ರ ಹತ್ರ ಹೋಗ್ಬೇಕಾದ್ರೆ ಹಿರಿಯರು ಅಂತ ಕಾರಣಕ್ಕೆ ಅವ್ರನ್ನ ರಿನ್ಯೂವಲ್ ಮಾಡ್ಕೊಳ್ಳೋಕೆ ಅವಕಾಶ ಇತ್ತು. ಅವರು ರಾಜ್ಯಾಧ್ಯಕ್ಷರಿಂದ ಲೆಟರ್ ತಗೋತಾರೆ. ಇವರಿಗೆ ಕೊಟ್ಟ ಮೇಲೆ ಅವ್ರಿಗೆ ಏನು ಅಂತೇಳಿ ನಾವು ಸುಮ್ಮನಾಗ್ತೀವಿ. ಅದಾದಮೇಲೆ ಅವ್ರೇನು ಮಾಡಬೇಕಿತ್ತು, ನಾನು ಕೊಟ್ಟಿದ್ದೀನಿ ನೋಡಿ, ಅಲ್ಲಿದೆ ವಾಟ್ಸಪ್ ಮೇಲೆ, ಈ ಸಭೆ ಮಾಡಿಬಿಟ್ಟು ಅವ್ರಿಗೊಂದು ಅವಕಾಶ ಕೊಡಿ, ಒಂದು ವಾರದೊಳಗೆ ನಿಮ್ಮ ಸಮಿತಿಯನ್ನು ಪುನರ್ರಚನೆ ಮಾಡಿ ಕೋರಂ ತಗೊಂಡು ನೀವು ಅಧ್ಯಕ್ಷರಾಗಿ ಮುಂದುವರಿರಿ ಅಂತ ಒಂದು ಸೂಚನೆ ಕೊಡ್ತೀವಿ. ಅದಕ್ಕೆ ನಿಮ್ಮಿಂದ ಯಾವುದೇ ಸೂಚನೆಗಳು ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಸೀನಿಯರ್ ಇದ್ದೀನಿ, ನಿಮ್ಮನ್ನೇ ಎಲ್ಲರನ್ನೂ ಯಾರನ್ನು ಬೇಕಾದ್ರೂ ಉಚ್ಚಾಟನೆ ಮಾಡ್ತೀನಿ ನಾನು ಅಂತೇಳಿ ಒಂದು ಬಂಡತನ ಪ್ರದರ್ಶಿಸ್ತಾರೆ. ಅದಲ್ಲದೆ ಬೇರೆ ಬೇರೆ ಥರದಲ್ಲಿ ನಮ್ಮನ್ನ ಇದರಲ್ಲಿ ಟ್ರೋಲ್ ಮಾಡ್ತಾರೆ, ಬೇಸರ ಆಗ್ತದೆ. ಆದ ನಂತರ ಈಗ ಅಧಿಕೃತವಾಗಿ ಸರ್ ನಾವೆಲ್ಲರೂ ಸೇರಿ ರಾಜ್ಯಾಧ್ಯಕ್ಷರು ಈಗ ವಿಡಿಯೋ ಸಂದೇಶ ಕಳಿಸಿ ತೋರಿಸಿದ್ದೀನಿ, ಅವರ ಮೆಸೇಜ್ ಪ್ರಕಾರ ಮತ್ತು ನಮ್ಮ ಜಿಲ್ಲಾ ಸಮಿತಿ, ಪೂರ್ಣವಾದಂಥ ಜಿಲ್ಲಾ ಸಮಿತಿ, ತಾಲೂಕು ಸಮಿತಿಗಳು ಹಾಗೂ ಅಧ್ಯಕ್ಷರ ಅನುಮತಿ ಮೇರೆಗೆ ಇವತ್ತಿನಿಂದಲೇ ಅವರನ್ನು ಉಚ್ಚಾಟನೆ, ಈ ಪದ ಬಳಸಿರಲಿಲ್ಲ ನಾವು. ಇವತ್ತು ಅಧಿಕೃತವಾಗಿ ರವಿಗೌಡರವ್ರನ್ನ ಎಲ್ಲರ ಸರ್ವಾನುಮತದ ತೀರ್ಮಾನದ ಪ್ರಕಾರ ಅವ್ರನ್ನ ಉಚ್ಚಾಟನೆ ಮಾಡ್ತಿದ್ದೀವಿ. ಅದರ ಬದಲಿಗೆ ಈಗಾಗಲೇ 12ನೇ ತಾರೀಕು ಮೇಲೆ ಇಲ್ಲಿ ಏನು ಕೂತಿದ್ದಾರೆ ನಾಗರಾಜ್ ಅವರು, ಹಾಗೆಯೇ ಅರುಣ್ರವ್ರನ್ನ ಅಧ್ಯಕ್ಷರನ್ನ ಘೋಷಣೆ ಮಾಡಿದ್ದೀವಿ ಸರ್. ಅವರು ಅಧಿಕೃತವಾಗಿ ಮಡಿಕೇರಿ ತಾಲೂಕಿನಲ್ಲಿ ತಾಲೂಕು ಅಧ್ಯಕ್ಷರಾಗಿ ಮತ್ತು ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಅವರು ಮೇಡಮ್ ಇದ್ದಾರೆ, ಸೌಮ್ಯ ಮೇಡಮ್, ನಮ್ಮ ಜಿಲ್ಲೆಗೆ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ರಾಜಶೇಖರ್ ಗೌಡ, ಜಿಲ್ಲಾ ಮಹಿಳಾ ಉಪಾಧ್ಯಕ್ಷೆ ಸೌಮ್ಯ ಎಚ್ಆರ್, ಮಡಿಕೇರಿ ತಾಲೂಕು ನೂತನ ಅಧ್ಯಕ್ಷೆ ಸಿ ಅರುಣ್ ಹಾಗೂ ಗೌರವಾಧ್ಯಕ್ಷ ಎಚ್ಎಸ್ ನಾಗರಾಜ್ ಉಪಸ್ಥಿತರಿದ್ದರು.